ಬಿಸಿಲಿದ್ರು ಸಹ ಥಂಡಿ ಹೊಡಿತಾ ಇರುತ್ತೆ ಅಲ್ವಾ? ಸೊ ಈ ಒಂದು ಸೀಸನ್ ಅಲ್ಲಿ ಸರ್ ನಿನ್ನೆ ರಾತ್ರಿ ಫೋನ್ ಮಾಡಿ ನಮ್ಮ ಪೌರ ಕಾರ್ಮಿಕರಿಗೆ ನಾವು ಒಂದು ಸ್ವೆಟರ್ ಕೊಡಬೇಕು ಅಂತ ಅನ್ಕೊಂಡಿದೀವಿ ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು. ನಮ್ಮ ಪೌರ ಕಾರ್ಮಿಕರನ್ನ ರೆಕಗ್ನೈಸ್ ಮಾಡಿ ಅವ್ರು ಮಾಡ್ತಾರಂತ ಕೆಲಸನ, ಅವರು ಕಷ್ಟ ಪಡ್ತಾರಂತಂದ್ರೆ ಈಗ ಬೆಳಿಗ್ಗೆ ಬೆಳಗಿನ ಜಾವ ಆ ಚಳಿಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಆರೋಗ್ಯನ ಬದಿಗೊತ್ತಿ ಸಾರ್ವಜನಿಕರ ಆರೋಗ್ಯನ ಕಾಪಾಡೋದಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಅವ್ರಿಗೆ ನಾವೇನಾದ್ರೂ ಮಾಡಬೇಕು, ನಮ್ಮ ಸಂಸ್ಥೆ ವತಿಯಿಂದ ಮಾಡಬೇಕು ಅಂದ್ರೆ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ತಾಯಿಯವರ ನೆನಪಿಗಾಗಿ ನಾನು ಕೊಡಬೇಕು ಅಂತ ಸರ್ ಹೇಳಿದಾಗ ತುಂಬಾ ಖುಷಿ ಆಯ್ತು. ಸೊ ಅದೇ ರೀತಿ ಆ, ಬರೀ ಪೌರ ಕಾರ್ಮಿಕರು ಅಂತ ಅಲ್ಲ, ನಮ್ಮ ಡ್ರೈವರ್ಸು ಸಹ ಇರ್ತಾರೆ, ಅವ್ರಿಗೂ ಸಹ ವ್ಯವಸ್ಥೆ ಮಾಡಿ ಸರ್ ಅಂತ ಕೇಳಿದಾಗ ಆಯ್ತು, ಅವ್ರಿಗೂ ಸಹ ಮಾಡೋಣ ಅಂತ ಹೇಳಿ ಬೆಳಿಗ್ಗೆ ಒಪ್ಕೊಂಡು ಈ ದಿನ ಆ, ಇ- ಇ- ಇವತ್ತೊಂದಿನ ಇ- ಇವ- ಇವತ್ತಿನ ಒಂದಿನ ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೆ, ಕ್ಲೀನರ್ಸ್ಗೆ, ಡ್ರೈವರ್ಸ್ಗೆ ಸ್ವೆಟರ್ ಹಾಗೂ ಕ್ಯಾಪ್ನ ವ್ಯವಸ್ಥೆ ಮಾಡ್ತಾ ಇರುವಂತ ಮಠಮಪ್ಪ ಸರ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೇನೆ.
ಅಂದ್ರೆ ನಿಮ್ಗೆ ರೂಢಿ ಆಗ್ಬಿಟ್ಟಿದೆ, ಹಂಗೆ ಹೋಗ್ತೀರ ನೀವು. ಎಲ್ಲ ಇದ್ರೂನು ಕೂಡ, ಕೊಟ್ಟಿದ್ರು ನೀವು ಹಾಕೊಳ್ಳೋದೇ ಇಲ್ಲ, ಕೊಟ್ಟಿದ್ರು ಕೂಡ ಕೆಲವರು ಹಾಕೊಳ್ಳಲ್ಲ. ದಯವಿಟ್ಟು ಕೂಡ ಈ ಶಿಸ್ತನ್ನ ದಯವಿಟ್ಟು ಕೂಡ ಪಾಲನೆ ಮಾಡಿ. ನಿಮ್ಮ ತಂದೆ ತಾಯಿಗಳಿಗೂ ಕೂಡ ಒಳ್ಳೆ ಹೆಸರು ಬರ್ಲಿ, ಮತ್ತೆ ನಿಮ್ಮ ಹೆಂಡತಿ ಮಕ್ಕಳನ್ನ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ, ಸಾಕ್ರಿ. ನಿಮ್ಮ ಆ ವಿಶೇಷವಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ರಿ ದಯವಿಟ್ಟು ಕೂಡ. ನೀವಂತೂ ಓದಿಲ್ಲ, ಅಟ್ಲೀಸ್ಟ್ ನಿಮ್ ಮಕ್ಕಳಾದ್ರೂ ಓದಿ ನಾಳೆ ದಿನ ಒಳ್ಳೊಳ್ಳೆ ಆಫೀಸರ್ಸ್ ಆಗ್ಲಿ. ನೋಡಿ, ಈ ತರ ಉಮಾಶಂಕರ್ ಸರ್ ತರ ಬಂದು ಕುತ್ಕೊಳ್ಳತಕ್ಕಂತ ಆ ಕೆಲಸ ಆಗ್ತದೆ ಖಂಡಿತ. ಅದನ್ನ ನೀವು ಗಮನ ಹರಿಸ್ಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನ ಹರಿಸಿ K A S, I A S, I P S ಯಾವುದೋ ಒಂದು ರೀತಿಯಲ್ಲಿ ಉದ್ಯೋಗಕ್ಕೆ ಸೇರ್ತಕ್ಕಂತ ಅವಕಾಶ ಸಿಗಲಿ. ಇವತ್ತು ಕೊನೆಯದಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ತಾಯಿಯವರ ಬಗ್ಗೆ. ನಮ್ಮ ತಾಯಿಯವರು ನಿಜವಾಗ್ಲೂ ಕೂಡ ಇವತ್ತು ನಾನು ಇವತ್ತು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಮ್ಮ ಪೂಜ್ಯ ಮಾತಾಶ್ರೀ ಆ, ಲಕ್ಷ್ಮಮ್ಮರವರು, ನಮ್ಮ ತಾಯಿಯವರು ಮುಖ್ಯ ಕಾರಣ ನಾನು ಇವತ್ತು ಈಗ ಇದಕ್ಕೆ ಬರ್ಬೇಕಾದ್ರೆ. ಯಾಕಂದ್ರೆ ಒಂದು ತಾಯಿ ಪ್ರತಿಯೊಬ್ಬರಿಗೂ, ನನ್ಗೊಬ್ಬನಿಗೆ ಅಲ್ಲ, ಇಲ್ಲಿರ್ತಕ್ಕಂಥ ಎಲ್ಲಾ ಪತ್ರಕರ್ತರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ರಿಗೂ ಅಷ್ಟೇ ತಾಯಿನೇ ರೂವಾರೆ. ಒಂಬತ್ತು ತಿಂಗಳು ನಮ್ಮನ್ನೆಲ್ಲ ಎತ್ತಿ ಒತ್ತು ಸಾಕಿ ನಮ್ಮನ್ನ ಇವತ್ತು ಈ ಭೂಮಿ ಮೇಲೆ ಬಿಡ್ತೈತೆ. ಬಿಟ್ಟು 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 ನಮ್ಮನ್ನ ಬಿಟ್ಬಿಡಲ್ಲ. ಕೊನೆ ಒಂದೊಂದು ಕ್ಷಣನೂ ಕೂಡ ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರ್ತದೆ. ಒಂದು ಇಪ್ಪತ್ನಾಲ್ಕು ರಾತ್ರಿಯಲ್ಲೂ ಕೂಡ ಕೂಡ ನಮ್ಮ ಬಗ್ಗೆ ಭಯ ಬಗ್ಗೆ ಏನ್ ಮಾಡ್ತಾರೋ ಹುಡುಗರು, ಏನ್ ಆಗ್ತಾರೋ ಅಂತ ಬಿಟ್ಟು ನಾನು ಕೂ- ಸ್ವಂತ ನಾನ್ ಕಣ್ಣಾರೆ ಕಂಡಿರೋದು. ನಾವೆಲ್ಲಾದ್ರೂ ಒಂಚೂರು ಆಚೆಗಡೆ ಹೋಗ್ ಬಂದ್ರೆ ಸಾಕು, ಭಯ ಬೀಳೋದು, ಎಲ್ಲೋದ್ರು ಏನೋ ಬರ್ಲಿಲ್ವೇ, ಊಟಕ್ಕೆ ಬರ್ಲಿಲ್ವೇ ಅಂತ ಹೇಳ್ಬಿಟ್ಟು. ಆ ರೀತಿಯಾದಂತ ಕ್ರಮವನ್ನ ಎಲ್ಲ ತಂದೆ ತಾಯಿರು, ನಾನು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲರೂ ಅಷ್ಟೇ, ಅದನ್ನ ಗಮನ ಹರಿಸ್ತಾರೆ, ನಮ್ಮ ತಾಯಿನೇ ಅಲ್ಲ. ಹಾಗಾಗಿ ದಯವಿಟ್ಟು ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ, ಅವರು ಅವ್ರು ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ಕೂಡ ಯಾರು ಅಷ್ಟೇ ತಂದೆ ತಾಯಿಗಳ ಮೇಲೆ ಗಲಾಟೆ ಮಾಡೋದಾಗ್ಲಿ, ಅವ್ರನ್ನ ಬೈಯೋದಾಗ್ಲಿ ಅಥವಾ ಹೊಡಿತಕ್ಕಂಥ ಪ್ರವೃತ್ತಿಯನ್ನ ದಯವಿಟ್ಟು ಕೂಡ ಯಾರೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವರಿಂದ ನಾವು, ಅವ್ರು ಇಲ್ದೇ ಹೋಗಿದ್ರೆ ಇವತ್ತು ನಾವಿಲ್ಲ. ನಮ್ಗೆ ಆಚಾರ ವಿಚಾರ ಸಂಸ್ಕಾರ ಎಲ್ಲವನ್ನ ಕಲಿಸಿ ನಮ್ಮನ್ನ ಇವತ್ತು ನೀವು ಬದುಕ್ರಪ್ಪ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನಮಗೆ ಇವತ್ತು ದಾರಿದೀಪ ಆಗಿ ಮತ್ತೆ ಸದಾ ಆಶೀರ್ವಾದ ಇರ್ತದೆ. ಇವತ್ತು ನಾನಿಲ್ಲೊಬ್ಬ ನಗರಸಭಾ ಸದಸ್ಯನಾಗ್ಬೇಕಾದ್ರೆ, ಒಬ್ಬ ವಕೀಲ ಆಗ್ಬೇಕಾದ್ರೆ, ಮತ್ತೆ ಜೊತೆಗೆ ಇವತ್ತು ಏನೋ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ನಾನೊಂದಷ್ಟು ಕಾಣಿಸ್ಕೋಬೇಕಾದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ತಾಯಿಯವರ ಆಶೀರ್ವಾದ ಮತ್ತೆ ದೇವರ ಆಶೀರ್ವಾದ, ಪ್ರಕೃತಿ ಆಶೀರ್ವಾದ, ಮತ್ತೆ ಜೊತೆಗೆ ಹಿರಿಯರ ಆಶೀರ್ವಾದ, ಮತ್ತೆ ಸ್ನೇಹಿತರ ಆಶೀರ್ವಾದ, ಅವರ ಹಿತ ಹಿತವಚನಗಳಿಂದ ಇವತ್ತು ನಾನೆಲ್ಲೋ ಒಂದ್ ಕಡೆ ಸಣ್ಣದಾಗಿ ಒಂದಷ್ಟು ಕಾಣಿಸ್ಕೋಬೇಕು ಅಥವಾ ಏನೋ ಒಂದು ಸಾಮಾಜಿಕ ಕಾಳಜಿ ಬಗ್ಗೆ ಏನಾದ್ರೂ ಒಂದಷ್ಟು ಇರಬೇಕಾದ್ರೆ ಜವಾಬ್ದಾರಿ, ಅದಕ್ಕೆ ಕಾರಣ ನಮ್ಮ ತಾಯಿಯವರು. ಹಾಗಾಗಿ ನಿಮ್ಮ ತಂದೆ ತಾಯಿಗಳು ಅಷ್ಟೇ ತುಂಬಾ ಒಳ್ಳೆಯವರು ಇರ್ತಾರೆ, ದಯವಿಟ್ಟು ಕೂಡ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೇದಾಗ್ಲಿ. ಇವತ್ತು ಅವ್ರ ಹೆಸರಲ್ಲಿ ನಾವ್ ಏನ್ ಕಾರ್ಯಕ್ರಮ ಮಾಡ್ತಾ ಇದೀವಿ, ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನಗೆ ಈ ಸಂದರ್ಭದಲ್ಲಿ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ.
ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರು ತರತಕ್ಕಂಥ ಮಟ್ಮಪ್ಪನವರು ಮುಂದೆ ಜೀವನದಲ್ಲಿ ಮುಂದೆ ಬರ್ತಕ್ಕಂಥ ಎಲ್ಲ ವರ್ಷಗಳಲ್ಲಿ ಏನೇನು ಸೇವೆ ಮಾಡ್ತಾ ಇದ್ದೀರೋ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಲಿ, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ಲಿ, ಹತ್ತು ಜನಕ್ಕೆ ಸಹಾಯ ಮಾಡೋಂಥ ಧೈರ್ಯ ಧೈರ್ಯ ಅವ್ರಿಗೆ ಸಿಗಲಿ. ಈ ದಿನ ಪೌರ ಕಾರ್ಮಿಕರಿಗೆ ಏನು ಸ್ವೆಟರ್ ಕೊಡ್ತಾ ಇದ್ದಾರೆ, ಆ ಸ್ವೆಟರ್ನ ಉಪಯೋಗಿಸ್ಕೊಳ್ಳಿ. ಚಳಿಗಾಲ ಈಗ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಎಲ್ಲ ಹೇಳ್ತಾ ಇದೆ, ಚಳಿಗಾಲದಲ್ಲಿ ವಯಸ್ಸಾಗಿರ್ತಕ್ಕಂಥವ್ರು ಬೆಳಗಿನ ಜಾವ ಆ ಚಳಿ ಎಂಟರಿಂದ ಹತ್ತು ಗಂಟೆವರೆಗೂ ಯಾರು ಓಡಾಡಲೇಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಆ ಥರ ಚಳಿ ಇದೆ. ಈ ಮಂಜು ಹೆಂಗ್ ಬೀಳುತ್ತೆ ಅಂದ್ರೆ ಹನ್ನೆರಡು ಗಂಟೆ ಆದ್ರೂ ಮಂಜು ಬೀಳ್ತಾ ಇದೆ. ಅದಕ್ಕೋಸ್ಕರ ನಿಮ್ಗೆಲ್ಲ ಈ ಸ್ವೆಟರ್ ಕೊಡ್ತಾ ಇದ್ದಾರೆ. ಅದೇನೋ ಸ್ವೆಟ್ರೇ ಕೊಡಬೇಕು ಇದೇನೋದಕ್ಕೆ ಅಂದ್ರೆ ಈ ಚಳಿಗಾಲ ಹಂಗಿದೆ, ಯಾವ ವರ್ಷನೂ ಇಲ್ಲ ಆ ಥರ ಚಳಿಗಾಲ. ಈಗ ನೋಡಿ, ಈಗ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಬೆಳಿಗ್ಗೆ ಹೊತ್ತು ಅಂದ್ರೆ ನಮ್ಗೆ ಆ ಚಳಿಲಿ ಆಚೆ ಓಡಾಡೋಕ್ಕೆ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ನೀವೆಲ್ಲ ನಾಲ್ಕೈದು ಗಂಟೆ ಬರ್ತೀರಾ, ಕೆಲ್ಸಗಳು ಮಾಡ್ತೀರಾ, ಊರಿನ ಸ್ವಚ್ಛತೆ ಬಗ್ಗೆ ಕಾಪಾಡಬೇಕು ಅಂತ ಹೇಳ್ತೀರಾ. ಊರಿನ ಸ್ವಚ್ಛತೆ ಬಗ್ಗೆ ಹೆಂಗ್ ಕಾಪಾಡ್ತೀರೋ ನಿಮ್ಮನ್ನ ನಾವು ಆ ಥರ ಕಾಪಾಡ್ಕೊಬೇಕು ಅನ್ನೋದು ನಮ್ಮ ಉದ್ದೇಶ. ಟ್ರಸ್ಟ್ ವತಿಯಿಂದ ನಿಮ್ಗೆಲ್ಲರೂ ಕೊಡ್ತಾ ಇದ್ದಾರೆ, ಇದನ್ನ ಹಾಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಈ ಟ್ರಸ್ಟಲ್ಲಿ ಅವ್ರ ತಂದೆ ಆ ತಾಯಿ ಅವ್ರ ಒಳ್ಳೆಯ ಹೆಸರು ತರಲಿ, ಮಟ್ಮಪ್ಪ ಅವರು ಮುಂದಿನ ಜೀವನದಲ್ಲಿ ಒಳ್ಳೆಯ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ.
ನಾಲ್ಕು ಗಂಟೆಗೆ ಎದ್ದು ಹೊರಗಡೆಗೆ ಹೋಗಿ ಕೆಲಸ ಮಾಡ್ತಾರೋ ನಗರಸಭೆಯಲ್ಲಿ ಕೆಲಸ, ಇವ್ರಿಗೆಲ್ಲರೂ ಕೂಡ ಈ ಒಂದು ಅನುಕೂಲ ಸಿಗುವಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥ ಆಲೋಚನೆ ಮಾಡಿರ್ತಕ್ಕಂಥವ್ರು. ಬಹಳ ವಿಶೇಷವಾಗಿ ಮಟ್ಮಪ್ಪ ಅವರು, ಅವ್ರ ತಂದೆ ಇಲ್ಲಿದ್ದಾರೆ. ಒಂದು ವಿಶೇಷವಾದಂಥ ಒಂದು ತೀರ್ಮಾನ ತಗೊಂಡು ಎಲ್ರಿಗೂ ಸಹಾಯ ಆಗಲಿ ಅನ್ನೋಂಥ ಒಂದು ತೀರ್ಮಾನ ತಗೊಂಡಿದ್ದಕ್ಕೆ ಅವ್ರನ್ನೂ ಕೂಡ ಅವರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಭಾವಿಸ್ತಾ ಇದನ್ನೆಲ್ಲ ಕೂಡ ನೀವು ಉಪಯೋಗಿಸ್ಕೊಬೇಕು, ದಿನ ಹಾಕ್ಬೇಕು. ಮಟ್ಮಪ್ಪ ಅವ್ರು ಮಾತಾಡೋವಾಗ ಒಂದು ಮಾತು ಹೇಳ್ತಿದ್ರು, ಕೆಲವೆಲ್ಲ ಸೀನಿಯರ್ಸು ನೀವು ಕ ಕಾರ್ಮಿಕರು ಬರೀ ಕೈಯಲ್ಲೇ ಕೆಲಸ ಮಾಡ್ತಾ ಇರ್ತೀರಿ, ನಿಮಗೆ ನಗರಸಭೆಯಿಂದ ಎಲ್ಲ ಕೊಟ್ಟಿದ್ರು ನೀವು ಉಪಯೋಗಿಸ್ತಾ ಇಲ್ಲ, ಗ್ಲೌಸ್ಗಳಾಗಲಿ ಇನ್ನೊಂದಾಗಲಿ ಉಪಯೋಗಿಸ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಸೇಫ್ಟಿ ಬಹಳ ಮುಖ್ಯ. ನೀವು ಬದುಕಿದ್ರೆ ನಿಮ್ಮ ಹೆಂಡತಿ ಮಕ್ಕಳು ಅವ್ರನ್ನೇ ಓದಿಸ್ಬೇಕು ಅನ್ನೋ ಆಸೆ ಇರುತ್ತೆ, ಅವ್ರನ್ನ ಏಳಿಗೆ ಆಗ್ಬೇಕು ಅಂತ ಆಸೆ ಇರುತ್ತೆ. ಇದನ್ನೆಲ್ಲ ಕೂಡ ನೋಡ್ಲಿಕ್ಕಾಗುತ್ತೆ. ನೀವು ಕಾಯಿಲೆಗಳನ್ನ ಅಂಟಿಸ್ಕೊಂಡ್ಬಿಟ್ರೆ ನಗರವನ್ನು ಸ್ವಚ್ಛ ಮಾಡೋರು ಕೂಡ ಇರೋದಿಲ್ಲ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗ್ತದೆ. ಸೊ ಆ ಒಂದು ದೃಷ್ಟಿಯಿಂದ ನೀವು ಸೇಫ್ಟಿ ಆಗಿದ್ದು ನಗರವನ್ನು ಸ್ವಚ್ಛಗೊಳಿಸುವಂಥ ಕೆಲಸ ಇವತ್ತು ದಿವಸ ಮಾಡಬೇಕಾಗುತ್ತೆ. ರಾಮಣ್ಣ ಅವರು ಮಾತು ಹೇಳ್ತಿದ್ರು, ಮೈಸೂರು ಬಹಳ ಸ್ವಚ್ಛವಾಗಿದೆ ಅಂತೇಳಿ. Chikkaballapur ನು ಕೂಡ ಒಂದ್ಸಾರಿ ಎರಡು ಸಾರಿ ಸ್ವಚ್ಛತೆಗೆ ಪ್ರಶಸ್ತಿಯನ್ನು ಕೂಡ ತಗೊಂಡಿದೆ. ಸೊ ಆ ನಿಟ್ಟಿನಲ್ಲಿ ಒಂದು ಜವಾಬ್ದಾರಿಯನ್ನು ತಗೊಂಡು ಆ ಸ್ವಚ್ಛತೆ ಮಾಡುವಂಥ, ಇಡೀ ನಗರವನ್ನು ಸ್ವಚ್ಛತೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದೆ. ಅದರಲ್ಲಿ ಮುಖ್ಯವಾದಂಥ ಪಾತ್ರ ನಿಮ್ಮದೇ, ಪೌರ ಕಾರ್ಮಿಕರು. ನೀವು.